ಅಮೆರಿಕದ ಪರಮಾಣು ಪರೀಕ್ಷೆಯ ಘೋಷಣೆ, ಪೋಖ್ರಾನ್ನಿಂದ ಇಂದಿನವರೆಗೆ ಭಾರತದ ಪರಮಾಣು ಹಾದಿ. ಟ್ರಂಪ್ನ ಘೋಷಣೆ ಭಾರತಕ್ಕೆ ಹೊಸ ಅವಕಾಶವೇ? ಸಾವಿರದ ಒಂಬೈನೂರ ತೊಂಬತ್ತೆಂಟರ ಪೋಖ್ರಾನ್ ಪರೀಕ್ಷೆಯ ವಿವಾದ ಏನು? ಭಾರತ, ಚೀನಾ, ಪಾಕಿಸ್ತಾನ ಇವೆಲ್ಲರ ನಡುವೆ ಶಸ್ತ್ರ ಸಜ್ಜಿತ ಸ್ಪರ್ಧೆ ಏರ್ಪಟ್ಟಿದೆಯಾ? ಸ್ನೇಹಿತರೆ ನಮಸ್ಕಾರ, HBS VIEWS ಇನ್ಫೋದ ಮತ್ತೊಂದು ಆಕರ್ಷದಾಯಕ ಎಪಿಸೋಡ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ನಾವಿದನ್ನ ಹೇಳೋದ್ ಕೊಟ್ಟಿರೋದು ಅಮೆರಿಕದ ಪರಮಾಣು ಪರೀಕ್ಷೆಯ ಘೋಷಣೆ ಬಗ್ಗೆ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಜಗತ್ತೇ ದಿಗಿಲಾಗಿಸಿದೆ. ಅಮೆರಿಕ ಮತ್ತೆ ಅಣುವಸ್ತ್ರ ಪರೀಕ್ಷೆಗೆ ಕೈ ಹಾಕಿದೆ. ಮೂರು ದಶಕಗಳ ನಂತರ ಅಮೆರಿಕ ಪರಮಾಣು ಸ್ಫೋಟದ ನಿರ್ಧಾರ ಜಾಗತಿಕ ಸಮತೋಲನದ ಮೇಲೆ ಹೊಸ ಮಿಂಚು ಬೀರ್ತಾ ಇದೆ. ಆದರೆ ಈ ಘೋಷಣೆ ಭಾರತಕ್ಕೆ ಹೊಸ ಬಾಗಿಲನ್ನ ತೆರೆಯುತ್ತಾ ಇದೆಯಾ? ಅಣ್ವಸ್ತ್ರ ಶಕ್ತಿಯ ಹೊಸ ಅಧ್ಯಾಯಕ್ಕೆ ಭಾರತ ಸಿದ್ಧವಿದೆಯೇ? ಅಮೆರಿಕದ ಪರಮಾಣು ಪರೀಕ್ಷೆಯ ಘೋಷಣೆ ಬಗ್ಗೆ ನೋಡ್ಕೊಂಡ್ ಬರೋಣ. ವಾಷಿಂಗ್ಟನ್ ಡಿಸಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮೂರು ದಶಕಗಳ ನಂತರ ತಮ್ಮ ದೇಶ ಮತ್ತೆ ಅಣ್ವಸ್ತ್ರ ಪರೀಕ್ಷೆ ನಡೆಸಲು ಸಿದ್ಧವಾಗಿದೆ ಅಂತ ಘೋಷಣೆ ಮಾಡಿದ್ದಾರೆ. ಅವರ ಹೇಳಿಕೆ ಪ್ರಕಾರ ರಷ್ಯಾ, ಚೀನಾ, ಉತ್ತರ ಕೊರಿಯಾ, ಪಾಕಿಸ್ತಾನ ಇವರೆಲ್ಲರೂ ಕೂಡ ಈಗಾಗಲೇ ಗುಪ್ತವಾಗಿ ಪರಮಾಣು ಪರೀಕ್ಷೆಯನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿ ಅಮೆರಿಕ ಕೂಡ ಹಿಂದೆ ಬಿದ್ದರೆ ತನ್ನ ಭದ್ರತೆ ಅಪಾಯಕ್ಕೊಳಗಾಗಲಿದೆ ಎಂಬುದು ಟ್ರಂಪ್ ಅವರ ವಾದ. ಅವರ ಈ ಹೇಳಿಕೆ ಜಗತ್ತಿನ ರಾಷ್ಟ್ರಗಳಲ್ಲಿ ಚರ್ಚೆಗೀಡಾಗಿದೆ. ಅಮೆರಿಕದ ಈ ಕ್ರಮ ಸಮಗ್ರ ಪರಮಾಣು ಪರೀಕ್ಷಾ ನಿಷೇಧ ಒಪ್ಪಂದ ಅಂದ್ರೆ ಸಿಟಿಬಿಟಿನ ಬಲ ಕುಗ್ಗಿಸುತ್ತೆ ಎಂಬ ಆತಂಕ ತಜ್ಞರಲ್ಲಿ ಮೂಡಿದೆ. ಈಗ ಭಾರತದ ಪರಮಾಣು ಹಾದಿ ಪೋಖ್ರಾನ್ನಿಂದ ಇಂದಿನವರೆಗೆ ಯಾವ ತರ ಇತ್ತು ಎನ್ನುವುದನ್ನ ನೋಡ್ಕೊಂಬರೋಣ. ಭಾರತ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ತನ್ನ ಮೊದಲ ಅಣ್ವಸ್ತ್ರ ಪರೀಕ್ಷೆ ನಡೆಸಿತು, ಸ್ಮೈಲಿಂಗ್ ಬುದ್ಧ ಎನ್ನುವ ಹೆಸರಲ್ಲಿ. ಆ ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದಲ್ಲಿ ನಡೆದ ಪೋಖ್ರಾನ್ ಸೆಕೆಂಡ್ ಪರೀಕ್ಷೆಗಳು ಭಾರತದ ಅಣ್ವಸ್ತ್ರ ಸಾಮರ್ಥ್ಯವನ್ನ ಜಗತ್ತಿಗೆ ತೋರಿಸಿಕೊಟ್ಟವು. ಆದರೆ ನಂತರ ಭಾರತ ತನ್ನದೇ ಆದ ಸ್ವಯಂ ನಿಯಂತ್ರಣ ನೀತಿ ಅಳವಡಿಸಿಕೊಂಡಿತು. ಅಂದ್ರೆ ನಾವು ಮೊದಲಿಗೆ ಅಣ್ವಸ್ತ್ರ ಉಪಯೋಗಿಸೋದಿಲ್ಲ, ಆದರೆ ದಾಳಿ ಸಂದರ್ಭದಲ್ಲಿ ಪ್ರಬಲ ಪ್ರತಿಕ್ರಿಯೆಯನ್ನ ನೀಡ್ತೇವೆ. ಇಂದಿಗೂ ಭಾರತ ವಿಶ್ವಾಸಾರ್ಹ ಕನಿಷ್ಠ ತಡೆಗಟ್ಟುವಿಕೆ ಎಂಬ ಸಿದ್ಧಾಂತಕ್ಕೆ ಬದ್ಧವಾಗಿದೆ. ಆದರೆ ಈಗ ಪರಿಸ್ಥಿತಿ ಬದಲಾಗ್ತಾ ಇದೆ. ಪಾಕಿಸ್ತಾನ ಮತ್ತು ಚೀನಾ ತಮ್ಮ ಪರಮಾಣು ಶಸ್ತ್ರ ಸಜ್ಜಿತ ಶಕ್ತಿಯನ್ನ ಹೆಚ್ಚಿಸಿಕೊಳ್ತಾ ಇವೆ. ಇನ್ನ ಟ್ರಂಪ್ನ ಈ ಘೋಷಣೆ ಭಾರತಕ್ಕೆ ಹೊಸ ಅವಕಾಶವನ್ನು ಕಲ್ಪಿಸ್ತಾ ಇದೆಯಾ? ಅಮೆರಿಕದ ಹೊಸ ಯೋಜನೆ ಭಾರತಕ್ಕೂ ದಾರಿ ತೆರೆದಂತಾಗಿದೆ. ಯಾಕೆಂದ್ರೆ ಅಮೆರಿಕವೇ ಪರಮಾಣು ಪರೀಕ್ಷೆಗೆ ಕೈ ಹಾಕಿದ್ರೆ ಭಾರತವು ತನ್ನ ಹೈಡ್ರೋಜನ್ ಬಾಂಬ್ ಸಾಮರ್ಥ್ಯವನ್ನ ಪರೀಕ್ಷಿಸಲು ಅವಕಾಶ ಪಡೆಯಬಹುದು. ಪ್ರಸ್ತುತ ಜಗತ್ತಿನಲ್ಲಿ ಒಟ್ಟು ಒಂಬತ್ತು ರಾಷ್ಟ್ರಗಳು ಅಣ್ವಸ್ತ್ರ ಶಸ್ತ್ರಗಳನ್ನು ಹೊಂದಿವೆ. America, Russia, China, France, U K, Bharat, Pakistan, Israel ಮತ್ತು ಉತ್ತರ ಕೊರಿಯಾ.
ಇವುಗಳಲ್ಲಿ ಅಮೆರಿಕ, ರಷ್ಯಾ, ಫ್ರಾನ್ಸ್, ಚೀನಾ ಮತ್ತು ಯುಕೆ ಹೈಡ್ರೋಜನ್ ಬಾಂಬ್ನ ಅಧಿಕೃತ ಮಾಲೀಕರು. ಆದರೆ ಭಾರತ ಮತ್ತು ಉತ್ತರ ಕೊರಿಯಾದ ಹೈಡ್ರೋಜನ್ ಬಾಂಬ್ ಸಾಮರ್ಥ್ಯ ಇನ್ನೂ ಸಂಶಯದ ಅಡಿಯಲ್ಲಿದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಪೋಖ್ರಾನ್ ಪರೀಕ್ಷೆಯ ವಿವಾದ ಏನು ಅಂತ ನೋಡೋದಾದ್ರೆ, ಪೋಖ್ರಾನ್ ಸೆಕೆಂಡ್ ಸಮಯದಲ್ಲಿ ಐದು ವಿವಿಧ ಸಾಧನಗಳನ್ನ ಪರೀಕ್ಷಿಸಲಾಯಿತು. ಅದರಲ್ಲೊಂದು ಥರ್ಮೋನ್ಯೂಕ್ಲಿಯರ್ ಅಥವಾ ಹೈಡ್ರೋಜನ್ ಬಾಂಬ್. ಆದರೆ ನಂತರ ಡಿಆರ್ಡಿಒ ವಿಜ್ಞಾನಿ ಕೆ ಸಂತಾನಂ ಅವರು ಈ ಪರೀಕ್ಷೆ ಸಂಪೂರ್ಣ ಯಶಸ್ವಿ ಆಗಲಿಲ್ಲ ಅಂತ ಹೇಳಿದ್ರು. ಅವರ ಪ್ರಕಾರ ಪರೀಕ್ಷೆಯ ದ್ವಿತೀಯ ಹಂತ ಸರಿಯಾಗಿ ಕಾರ್ಯನಿರ್ವಹಿಸಲಿಲ್ಲ ಮತ್ತು ನಿರೀಕ್ಷಿತ ಶಕ್ತಿಗಿಂತ ಕಡಿಮೆ ಸ್ಫೋಟ ಸಂಭವಿಸಿತು ಅಂತ ಹೇಳಲಾಯಿತು. ಹೀಗಾಗಿ ಅವರು ಭಾರತ ಮತ್ತೊಂದು ಪರಮಾಣು ಪರೀಕ್ಷೆ ನಡೆಸಬೇಕು ಅಂತ ವಾದಿಸಿದ್ರು. ಆದ್ರೆ ವಿಜ್ಞಾನ ಸಲಹೆಗಾರ ರಾಜಗೋಪಾಲ್ ಚಿದಂಬರಂ ಅವರು ಮತ್ತೆ ಪರೀಕ್ಷೆ ಅಗತ್ಯವಿಲ್ಲ, ನಮಗೆ ಸಾಕಷ್ಟು ಮಾಹಿತಿ ಇದೆ ಎಂದು ಪ್ರತಿವಾದಿಸಿದ್ರು. ಈ ವಿಚಾರದಲ್ಲಿ ಭಾರತೀಯ ತಜ್ಞರಲ್ಲಿ ವಿಭಜನೆ ಇದೆ. ಕೆಲವರು ಪರೀಕ್ಷೆ ಬೇಕೆಂದ್ರೆ ಕೆಲವರು ರಾಜತಾಂತ್ರಿಕ ಪರಿಣಾಮದ ಬಗ್ಗೆ ಎಚ್ಚರಿಕೆ ನೀಡ್ತಾ ಇದ್ರು. ಇನ್ನು ಭಾರತ, ಚೀನಾ, ಪಾಕಿಸ್ತಾನ ಇವು ಶಸ್ತ್ರಸಜ್ಜಿತ ಸ್ಪರ್ಧೆಯಲ್ಲಿವೆಯಾ? ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಭಾರತ ಸುಮಾರು ನೂರ ಎಂಬತ್ತು ಪರಮಾಣು ವಾರ್ ಹೆಡ್ಸ್ ಗಳನ್ನ ಹೊಂದಿದೆ ಅಂತ ಅಂದಾಜು ಮಾಡಲಾಗಿದೆ. ಅದೇ ರೀತಿ ಪಾಕಿಸ್ತಾನ ನೂರ ಎಪ್ಪತ್ತು ಮತ್ತೆ ಚೀನಾ ಸುಮಾರು ಆರು ನೂರು ವಾರ್ ಹೆಡ್ಸ್ ಗಳಿದೆ ಅಂತ ವರದಿಗಳು ಹೇಳ್ತವೆ. ಚೀನಾ ಎರಡ್ ಸಾವಿರದ ಮೂವತ್ತರೊಳಗೆ ಇದನ್ನು ಸಾವಿರಕ್ಕೆ ಹೆಚ್ಚಿಸುವ ಗುರಿ ಹೊಂದಿದೆ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಚೀನಾ ಈಗ ಎಫ್ ಒ ಬಿ ಎಸ್ ಅಂದ್ರೆ ಫ್ರಾಕ್ಷನಲ್ ಆರ್ಬಿಟಲ್ ಬಾಂಬಾರ್ಡ್ಮೆಂಟ್ ಸಿಸ್ಟಮ್ ತಂತ್ರಜ್ಞಾನವನ್ನ ಪರೀಕ್ಷಿಸಿದೆ. ಇದು ಪರಮಾಣು ಶಸ್ತ್ರವನ್ನ ಭೂಮಿಯ ಸುತ್ತ ಭಾಗಶಃ ಕಕ್ಷೆಗೆ ಇರಿಸಿ ಅನಿರೀಕ್ಷಿತ ದಿಕ್ಕಿನಿಂದ ಗುರಿಯನ್ನು ಹೊಡೆಯುವ ಸಾಮರ್ಥ್ಯವನ್ನು ನೀಡುತ್ತಿದೆ. ಈ ತಂತ್ರಜ್ಞಾನ ಭಾರತದ ಕ್ಷಿಪಣಿ ರಕ್ಷಣೆಯನ್ನ ಸುಲಭವಾಗಿ ಮೀರಿ ಹೋಗಬಹುದು. ಹೀಗಾಗಿ ಭಾರತಕ್ಕೆ ಹೊಸ ತಂತ್ರಜ್ಞಾನ ಅಭಿವೃದ್ಧಿ ಮತ್ತು ಪರೀಕ್ಷೆ ಅಗತ್ಯವಿದೆ ಎಂಬ ಅಭಿಪ್ರಾಯ ಬಲಪಡ್ತಾ ಇದೆ. ಇಲ್ಲಿ ಸಿ ಟಿ ಬಿ ಟಿ ಅಂದ್ರೆ ಏನು? ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜಾರಿಯಾದ ಸಿ ಟಿ ಬಿ ಟಿ ಅಂದ್ರೆ Comprehensive Nuclear Test Ban Treaty, ಅಂದ್ರೆ ಪರಮಾಣು ಶಸ್ತ್ರ ಪರೀಕ್ಷೆಗಳನ್ನ ಸಂಪೂರ್ಣವಾಗಿ ನಿಷೇಧಿಸುವ ಜಾಗತಿಕ ಒಪ್ಪಂದ. ನೂರ ಎಂಬತ್ತೇಳು ರಾಷ್ಟ್ರಗಳು ಇದಕ್ಕೆ ಸಹಿ ಹಾಕಿದ್ರು ಕೂಡ ಅಮೆರಿಕ, ಚೀನಾ, ಭಾರತ, ಪಾಕಿಸ್ತಾನ ಸೇರಿದಂತೆ ಎಂಟು ರಾಷ್ಟ್ರಗಳು ಇದನ್ನು ಅನುಮೋದಿಸಿಲ್ಲ. ರಷ್ಯಾ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತನ್ನ ಅನುಮೋದನೆಯನ್ನ ಹಿಂತೆಗೆದುಕೊಂಡಿದೆ. ಇದರರ್ಥ ಪರಮಾಣು ಪರೀಕ್ಷೆಗಳ ಮೇಲೆ ಇರುವ ಜಾಗತಿಕ ನಿಷೇಧ ನಿಧಾನವಾಗಿ ದುರ್ಬಲವಾಗುತ್ತಿದೆ ಅಂತ ಅರ್ಥ. ಹಾಗಾದ್ರೆ ಭಾರತದ ಮುಂದಿನ ಹೆಜ್ಜೆ ಏನು? ಪರೀಕ್ಷೆ ಅಗತ್ಯವೇ ಅಂತ ನೋಡೋದಾದ್ರೆ, ಭಾರತ ಈಗ ಪರೀಕ್ಷೆ ನಡೆಸೋದಾದ್ರೆ ಅದರ ಹಿಂದೆ ಇರುವ ಕಾರಣಗಳು ಎರಡು. ಒಂದು, ತಾಂತ್ರಿಕ ದೃಷ್ಟಿಯಿಂದ, ಅಂದ್ರೆ ಹೈಡ್ರೋಜನ್ ಬಾಂಬ್ ಸಾಮರ್ಥ್ಯವನ್ನ ದೃಢಪಡಿಸುವ ಅಗತ್ಯ. ಇನ್ನೊಂದು ಭದ್ರತಾ ದೃಷ್ಟಿಯಿಂದ, ಅಂದ್ರೆ ಚೀನಾ ಮತ್ತು ಪಾಕಿಸ್ತಾನದ ಬೆಳೆಯುತ್ತಿರುವ ಶಕ್ತಿಗೆ ಪ್ರತಿಕ್ರಿಯೆ ನೀಡೋದಕ್ಕೋಸ್ಕರ.
ಆದ್ರೆ ಇದರ ವಿರುದ್ಧ ವಾದಿಸುವವರು ಹೇಳ್ತಾರೆ, ಅಣ್ವಸ್ತ್ರ ಪರೀಕ್ಷೆ ನಡೆಸಿದ್ರೆ ಭಾರತ ಜಾಗತಿಕ ಒತ್ತಡಕ್ಕೆ ಒಳಗಾಗುತ್ತೆ, ಆರ್ಥಿಕ ಹಾಗೂ ರಾಜತಾಂತ್ರಿಕ ನಷ್ಟ ಸಂಭವಿಸುತ್ತೆ. ಹೀಗಾಗಿ ಇದು ಕೇವಲ ಸೈನಿಕ ಅಥವಾ ವಿಜ್ಞಾನ ಪ್ರಶ್ನೆಯಲ್ಲ, ಇದು ಭಾರತದ ಜಾಗತಿಕ ಇಮೇಜ್ ಮತ್ತು ರಾಜತಾಂತ್ರಿಕ ಧೋರಣೆಯ ಪ್ರಶ್ನೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಭಾರತದ ಪರಮಾಣು ಭವಿಷ್ಯ ಮುಂದೇನು ಅಂತ ನೋಡೋದಾದ್ರೆ, ಇಂದಿನ ಭಾರತ ಒಂದು ಪರಮಾಣು ಶಸ್ತ್ರ ಸಜ್ಜಿತ ರಾಷ್ಟ್ರ. ಆದರೆ ಹೊಸ ತಂತ್ರಜ್ಞಾನ, ಹೊಸ ತಡೆಗಟ್ಟುವಿಕೆಯ ಅಗತ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಚೀನಾ ಮತ್ತು ಪಾಕಿಸ್ತಾನ ಹೊಸ ತಂತ್ರಜ್ಞಾನಗಳತ್ತ ಪಾದವಿಟ್ಟಿರುವಾಗ ಭಾರತವು ತನ್ನ ಭದ್ರತೆಯ ಬಗ್ಗೆ ತಕ್ಕ ತೀರ್ಮಾನ ತೆಗೆದುಕೊಳ್ಳಬೇಕಾದ ಸಮಯ ಬಂದಿದೆ. ಇದೀಗ ಪ್ರಶ್ನೆ ಏನಂದ್ರೆ, ಭಾರತ ಮತ್ತೆ ಅಣ್ವಸ್ತ್ರ ಪರೀಕ್ಷೆಗೆ ಕೈ ಹಾಕುತ್ತದೆಯಾ ಅಥವಾ ನಿಷೇಧದ ನಂಬಿಕೆಯನ್ನು ಮುಂದುವರಿಸುತ್ತದೆಯಾ? ಈ ಪ್ರಶ್ನೆಗೆ ಉತ್ತರ ಕೇವಲ ವಿಜ್ಞಾನಿಗಳ ಕೈಯಲ್ಲಿಲ್ಲ, ಭಾರತದ ರಾಜತಾಂತ್ರಿಕ ಧೋರಣೆ, ಜಾಗತಿಕ ರಾಜಕೀಯ ಮತ್ತು ಭದ್ರತಾ ಅಗತ್ಯಗಳಲ್ಲಿದೆ ಅಂತ ಹೇಳಬಹುದು. ಅದೇನೇ ಇರಲಿ, ಪೋಖ್ರಾನ್ನ ಮರಳುಗಾಡಿನಲ್ಲಿ ಮೊಳಗಿದ ಅಣ್ವಸ್ತ್ರ ಧ್ವನಿ ಭಾರತದ ಭದ್ರತೆಯ ಘೋಷಣೆಯಾಗಿತ್ತು. ಈಗ ಹೊಸ ಶತಮಾನದಲ್ಲಿ ಹೊಸ ಧ್ವನಿ ಕೇಳಿಸಿಕೊಳ್ಳುವ ಸಮಯ ಬಂದಿದೆಯೇ? ಅಣ್ವಸ್ತ್ರ ಶಕ್ತಿ ಅದು ಕೇವಲ ಬಾಂಬ್ಗಳ ಶಕ್ತಿ ಅಲ್ಲ, ಅದು ರಾಷ್ಟ್ರದ ಸಂಕಲ್ಪ, ತಂತ್ರಜ್ಞಾನ ಮತ್ತು ತಡೆಗಟ್ಟುವಿಕೆಯ ಶಕ್ತಿ. ಭಾರತ ತನ್ನ ಭವಿಷ್ಯದ ಸುರಕ್ಷತೆಯ ದಿಕ್ಕನ್ನು ಹೇಗೆ ನಿರ್ಧರಿಸುತ್ತೆ ಎಂಬುದೇ ಮುಂದಿನ ಇತಿಹಾಸವನ್ನು ಬರೆದು ಬಿಡಲಿದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಆದ್ರೆ ಈ ಘೋಷಣೆ ಭಾರತಕ್ಕೆ ಹೊಸ ಬಾಗಿಲನ್ನ ತೆರೆಯುತ್ತಾ ಇದೆಯಾ? ಅಣ್ವಸ್ತ್ರ ಶಕ್ತಿಯ ಹೊಸ ಅಧ್ಯಾಯಕ್ಕೆ ಭಾರತ ಸಿದ್ಧವಿದೆಯೇ?